ಮುಂಡರ್ಗೆ ಮಾನ ಮರ್ವಾದಿ ಇಲ್ಲ, ಎಷ್ಟು ಉಗಿದ್ರು ಅಷ್ಟೇ. ಬೇರೆಯವರಾಗಿದ್ರೆ ಇಲ್ಲೇ ಕುತ್ಕತ್ತಿದ್ರೆ. ಲೋಪರ್ ಮುಂಡೆಗೆ ಎಷ್ಟು ಉಗಿಬೇಕು? ನಮ್ಮತ್ಕೆ ಒಸಿ ಉಗುದ್ಲ, ಒಸಿ ಆಡದ್ಲ. ಹಾಂ, ಏನು ಮಾನ ಮರ್ವಾದಿಲ್ಲ ಕತ್ತಾಕು ಗುರ್ಸತ್ ಮುಂಡರ್ಗೆ. ನನ್ನ ತಳೆ ಆಗಿದ್ರೆ ಜೀವ ಮಡಿಕೊಂಡಿರ್ತಿತ್ತಿಲ್ಲ, ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡೋನು. ಮನೆ ಬಿಟ್ಟು ಓಡಿಸಿದ್ರು ಮುಡಿಯೋಕೆ ಮಾನ ಮರ್ವಾದಿ ಇಲ್ವಲ್ಲ. ಅವ್ವ ಭಗವಂತ, ಅದೇನು ಮಾನಕ್ಕೆ ಬಟ್ಟೆ ಹಾಕಿದಾರೋ ಇಕ್ಕಿಲ್ವ ಕಾಣಕನವ ಭಗವಂತನೇ. ಅದೇನು ಆಟ ಆಡೋರೋ ಏನೋ ಕಾಣಕನವ. ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು.
ಅಲ್ಲ ಕಣವ, ಅದಕ್ಕೆ ಹಂಗೆ ಮಾತಾಡೋಳು?
ಹಂಗೆ ಕಣವ, ಮುಂಡೆ ದರ್ದ್ರ ಮುಂಡೆ ಸಣ್ಣ ಮುಟ್ಲು ಬೈಕೊಂತಿರ್ತಾಳೆ. ಅಯ್ಯೋ, ನಾನು ಹಂಗೊಂದು ಬರ್ಲ ಕಡಿಲೆ ಬರ್ದಿನಿ, ಇನ್ನೇನು ಮಾಡೋಣ ಅಂತಾನೆ. ನಾಚಿಕೆ ಮಾನ ಮರ್ವಾದಿ ಇಲ್ಲ ಮುಂಡರ್ಗೆ, ಬೊಗಳ್ತಾರ ಅವನು ಮಗಳುವೆ. ಏನು ಮಾಡಿರಿ, ಏನು ಮಾಡಿ ಹೇಳು? ಸುಮ್ಮನೆ ನಾನು ಹಣೆ ಬರುವೆ ಸರಿ ಇಲ್ವಲ್ಲ.
ಅಲ್ಲ, ಹುಷಾರಿಲ್ದಾನೆ ನೀನೇ ಸಾಯ್ತಾ ಕುಂತಿದ್ದಿ. ಆ ಮುಂಡರ್ಗೆಲ್ಲ ಏನ್ ಕೇಳಿ ಬಂದಿರೋದು? ಹೊತ್ಕೊಂಡು ಹೋಗೋರೋಗ ಹೋಗೋರೋಗ ಹಂಗೆ ಅವಳು ಮಾಡ್ತೀನಿ, ಸುಮ್ನೆ ಇಳಿಸ್ತೀನಿ.
ಅಯ್ಯೋ ಬವ್ವ, ಅವ್ರ ಕುಟೆ ನಿಂತ್ಕೊಳ್ಳಿ ಕಿತ್ತೋದ್ ಮುಂಡರ್ ಕುಟೆ.
ಓ, ಹಂಗನ್ಕ ಕುತ್ಕೊಂಡ್ರೆ ಸುಮ್ಮನೆ ಇರ, ಸುಮ್ ಬಿಟ್ರೆ ಇನ್ನೂ ಜಾಸ್ತಿ ಮಾಡ್ತಾರಪ್ಪ.
ನಾನು ಹೊಡೆದೆ ಅಂತ ಹೇಳಿದ್ರೆ ಬರ್ಲಲ್ಲ. ಅವ್ರಿಗೆ ಎಷ್ಟು ಹೊಡೆದ್ರು ಅಷ್ಟೇ ಮಾನ ಮರ್ವಾದಿಲ್ಲ ಕಣವ. ಹೆಂಗಾರೆ ಮಾಡಿ ಬಿಟ್ಟು ಹೊಟ್ಟೋಗ್ಲಿ ಇಲ್ಲಿಂದವ, ನಾವೇ ಮಜಾ ಮಾಡ್ಕೊಂಡಿರೋದ ಅಂತ ಬಂದಿದ್ಲಲ್ಲ ಗುಡ್ಸ್ಲು ಬಿಡು ಅಂತ ಕೇಳಕ್ಕೆ. ಅಲ್ಲ ಕಣವ, ನಾಚಿಕೆ ಹಾಕಿಲ್ವ ಅವಳ ಜನ್ಮಕ್ಕೆ? ಆ ನಾಚಿಕೆ ಹಾಕಿಲ್ವ ಹೇಳು? ಅನ್ಯಕರ್ ಮುಂಡೆ ನಾನು ಭಾಳ ಹಾಳು ಮಾಡಿದ್ಲು. ಆ ಬುಕ್ಕೆನ್ಕ ಬಂದವಳು ತಿನ್ಬಿಟ್ಟು ಹೋಗ್ದಾನೆ ಬಿಟ್ಟು ಆ, ನನ್ನ ನನ್ನ ಸಂಸಾರ ಕುಳಿ ಹಿಂಡಿ ನನ್ನ ಜೀವನ ಹಾಳು ಮಾಡಿದ್ಲು. ತಿರ್ಗವ ನಾನೇ ಹಾಳು ಮಾಡಿದಾನಂತ ಹೇಳಿ ಸಂಸಾರ ಮಾಡಿ ಮಗಳಿಗೆ ಸಾಪ ಧೂಪ ಹಾಕ್ಬಿಟ್ನಂತೆ. ಅದಕ್ಕೆ ಮಕ್ಳಾಗ್ನಿಲ್ವಂತೆ, ಕಲ್ಲಾಗ್ಬಿಡ್ತಂತೆ ಹೊಟ್ಟೆ ಒಳಗೆ. ಇಲ್ಲಾಂದ್ರೆ ಮಕ್ಳಾಗವು ನಿನ್ನ ಸಾಪ ದೋಸ್ತಿಂದಾನೆ ಕಣೆ ಅಂತ ಓಸಿ ಮಾತಾಡ್ನಿಲ್ಲ ಕಣವ. ನಾನೇನೋ ಓಲಿ ಅಯ್ಯೋ ಬಿಡೋತ್ತಾಗೆ, ಹೆಂಗೋ ಮದುವೆ ಮಾಡ್ಕೊಂಡವ್ರ ಆದ್ರೆ ಆಗಲಿ, ಮನೆ ಬೆಳಗ್ಲಿ ಅಂತ ನಾನು ಒಳ್ಳೇದು ಹಾರೈಸ್ತೀನಿ. ನಾನು ಸಾಪಾಕಕ್ಕೆ ಹೋಗಿದ್ನ, ಹಂಗೆಲ್ಲ ಮಾತಾಡ್ಲು ಕಣವ. ಹತ್ತಿಂದನೂ ಬೊಗಳ್ಕೊ ಹೋಯ್ತಾಳೆ, ಇತ್ತಿಂದನೂ ಬೊಗಳ್ಕೊಂಡು ಹೋಯ್ತಾಳೆ. ಕೇಳಿ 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 ಕಿವಿಯೆಲ್ಲ ತೂತಾಗವೆ. ಏನು ಮಾಡಿ?
ಅವಳಿಗೆ ರೋಗ ಬಂದಿದಂತೆ ಕಿತ್ತೋದ್ ಮುಂಡೆಗೆ. ಹಂಗ ಬುದ್ಧಿ ಕಲಿಯೋದು ತೊಡಗಲ್ ಮುಂಡೆ. ಅಯ್ಯ, ಸರಿಯಾಗಿ ಇಳಿಸ್ತೀನಿ ಸುಮ್ಕಿರಿಗ ಮುರ್ವಾದಿ, ಇನ್ನೊಂದ್ಸತಿ ಇಲ್ಲಿ ತಿರ್ಗ್ಬೇಡ್ದಂಗೆ ಮಾಡ್ತೀನಿ. ಅಲ್ಲ, ಆ ಮುಂಡಿಗೆ ಕೇಡು ಹೋಗೋ ರೋಗ ಹೊತ್ಕೊಂಡು ಹೋಗೋ ರೋಗ ಬ- ಹೋಗಿ ಇರಕ್ಕಾಗ್ದಾರ ಹೋಗಿ ಎಲ್ಲರೂ ಬಾಯಿಗ ಕೆರಗು ಬಿದ್ದು ಸಾಯಲ್ ಹೇಳು. ಮುಳುಗ್ತಾಳಲ್ಲ ಹಂಗೆ ತೊಡಗಲ್ ಮುಂಡೆ. ಎದುರ್ಕೊಂಡ್ರೆ ಹಂಗೆ ಕಣ್ ಮಗ, ಎದುರ್ಕೋಬೇಡ್ದು, ನಾವು ಎದುರಿಸ್ಬೇಕು.
ಅಯ್ಯೋ, ಏನು ಎದುರ್ಸಿವ, ಏನು ಎದುರಿಸಿ? ಎಷ್ಟು ಎದುರಿಸಿದ್ರು ಅಷ್ಟೇ ಅವ್ರಿಗೆ ಮಾನ ಮರೋದಿನೇ ಇಲ್ವಲ್ಲ, ಏನು ಎದುರಿಸಿ? ಥೂ, ನಿಂದೊಂದು ಬಾಳ ಆಳ್ ಮನೆ ನಾಯಿ. ಊರವ್ರಿಗೆಲ್ಲ ಸಾವು ಬರ್ತದೆ, ನಾಯಿಗೆ ಸಾವು ಬರ್ನಿಲ್ವಲ್ಲ. ಇದು ಯಾಕೆ ಕೊಟ್ಟು ಹೋಗ್ನಿಲ್ವಲ್ಲ, ಇದಕ್ಕೆ ಬರ್ಬಾರ್ ಬರ್ನಿಲ್ವಲ್ಲ. ಬಂಡ್ ಜನ್ಮದ ನಾಯಿ, ಬಂಡ್ ಜನ್ಮ ಬಿದೋಗದೆ, ಬಂಡಾಟ ಆಡೋ ಮುಂಡೆದಿದು ಬಾಣ ಮುಂಡೆ ನಾಯಿ. ಇನ್ನೂ ಜೀವ ಮಡಿಕೊಂಡಿರ್ಬೇಕಾ? ಯಾರಿಗೂ ಬೇಡವಾಗಿ ನಾನು ಅನ್ಕೊಂಡು ಹೋಗಿ ಒಳೆಗೋ ಬಾವಿಗೋ ಬೇರೆದಾಗಿರೋ ಬೀಳ್ತಿತ್ತಿಲ್ವಾ? ಮಾನ್ಗೆಟ್ಟು ಮುಂಡೆ, ಮಾನ್ಗೆಟ್ ಮುಂಡೆ ನಾಯಿ. ಈ ನಾಯಿಗೆ ಊರರ್ಗ ಸಾವು ಬರ್ತದೆ, ನಾಯಿಗೆ ಸಾವು ಬರಕಿಲ್ವಲ್ಲ. ಹ ಛೈ ಛೈ, ನಿನ್ ಬಾಯಲ್ಲಿ ಮುನ್ನಾಕ, ದೊಡ್ಡಗಲ್ ಬಾಯಲ್ಲಿ ಮುನ್ನಾಕ, ಛೈ ಛೀ.
ಅಯ್ಯೋ, ಎಲ್ಲ ಗಾಚಾರ ಕೆದಿಕಬಿಟ್ಟದೆ ಕಣ್ ಮಗ ಇವಳಿಗೆ. ಈ ಮುಂಡೆಗೆ ಸರಿಯಾಗಿ ಇಳಿಸ್ತೀನಿ ಸುಮ್ಕಿರ್ ಮಗ, ಸುಮ್ಕಿರಿಗ.
ಅಯ್ಯೋ ಅವ, ಆ ಮುಂಡೆ ಕೊಟ್ಟು ನಿಂತ್ಕೊಂಡ್ರೆ ಅಕ್ಕಪಕ್ಕ ಆಡ್ಕತ್ತಾರ ಕಣವ. ಇದು ಯಾಕೆ ಗಡರು ಅಂದ್ಬಿಟ್ಟು ಸುಮ್ಮನೆ ಆಡ್ಕೊಟ್ಟು ನಿಂತ್ಕೊಳಕ್ ಹೋಗ್ಬೇಡ ನೀನು.
ಮತ್ ನೋಡ್ ಮಗ ಹೆಂಗ್ ಬೊಗಳ್ತಾ ಇದ್ದಾಳು ಅಂತ. ಬೇಕು ಬೇಕು ಅನ್ಕೊಂಡೆ ಹಿಂಗೆ ಕೋಳಿನೇವೆ ಕೊಕ್ಕದ್ನೇವೆಲ್ ನಾಯಿನೇವೆಲ್ ಮಾತಾಡ್ತಾಳ. ಇವಳಿಗೆ ಮಾನ ಬರೋದಿಲ್ವಾ?
ಅಲ್ಲ, ಈ ಹಾಳ್ಗರಿ ನಾಯಿ ಅದು ಎಷ್ಟು ದಿವಸ ಇಲ್ಲೇ ಒಳ್ಳದು? ಅಲ್ಲ, ಹೋಗಿ ಸಾಯ್ದಾನೆ ಬಿಟ್ಟು ಇನ್ನೂ ಒಳ್ತಾ ಕುಂತದಲ್ಲ, ಇದಕ್ಕೆ ಇನ್ನೂ ಏನಾಗಬೇಕು? ನಾಯಿಗೆ ಸಾವೇ ಇಲ್ವಲ್ಲ. ಆ ದೇವ್ರು ಅಲ್ಲಿ ಆಕ್ಸಿಡೆಂಟ್ ಆಗದೆ, ಇಲ್ಲಿ ಆಕ್ಸಿಡೆಂಟ್ ಆಗದೆ, ಹಂಗಾಗದೆ ಹಿಂಗಾಗದೆ ಅಂತಾರೆ. ಈ ನಾಯಿಗೆ ಸಾವು ಬರ್ನೇ ಇಲ್ವಲ್ಲ ಹೇಳು ಅಂತ. ಬಣ್ಣ ಮುಡಸ್ ನಾಯಿ ಇದು, ಭಾಳ ಬಂಡ್ ಬಿದೋಗದೆ. ಬಂಡ್ ಬಿದೋಗಿರೋದಕ್ಕೆ ಹಿಂಗಿನ್ನು ಒಳ್ತಾ ಇರೋದು, ಯಾರಿಗೂ ಬ್ಯಾಡ್ದವ್ರು.
ಯಾರ್ಗ ನಂಗೆ ಬೊಗಳ್ತಾ ಇದ್ದೀನಿ ನೀನು?
ಏನು ಏನು?
ಯಾರ್ಗಂಗ್ ಬೊಗಳ್ತಾ ನಿಂತಿದ್ದೀ ಅಂತ ಹೇಳ್ತಾರ ನಿನ್ಗೆ.
ಯಾರ್ಗಂಗ್ ನೆವೆ ಸೆವೆಲ್ ಬೊಗಳ್ತಾ ಇದೀಯ ಅಂತ ಹೇಳ್ತಾರದ್ ನಿನ್ಗೆ. ಅಯ್ಯೋ ಗುರ್ಸಟ್ಟಿ, ನಿನ್ಗೆ ಏನ್ ಅನ್ಯಾಯ ಮಾಡಿದಾಳ ನನ್ನ ಮಗಳು? ಏನ್ ಅನ್ಯಾಯ ಮೋಸ ಮಾಡಿದಾವ ನಾವು? ಯಾಕೆ ನಂಗೆ ಹೊಟ್ಟೆ ಉರ್ಸಿಯ ನೀನು?
ಹಾ ಸರಿ ಕಂತಾಕು, ನಾನು ನಿನ್ನ ಮಗಳೇ ಸಿಡ್ಬೋದು, ನಾ ನಾಯಿ ಬೋದೆ, ನಾನು ನಾಯಿ ಕಾಲ್ ಕಾಲ್ಗೆ ಸಿಕ್ತಿತ್ತು, ಅದಕ್ಕೆ ಆಲ್ಗರಿ ಸತ್ತೋಗ್ದಾನೆ ಇನ್ನೂ ಅದಲ್ಲ ಅಂತ ಬೋದೆ. ಏನೀಗ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು? ನಿನ್ನ ಮಗಳ ಅವಳೆ ನೀನಿದೆಯಾ ಅಂದ್ಬಿಟ್ಟು ಇಲ್ಲಿ ನಾವು ಮಾತಾಡೋದೇ ಬೇಡವಾ? ಹ್ಞೂ ಬಾಯಿಗೆ ಬಟ್ಟೆ ತುರಿಕೊಬಿಡ್ತೀವಿ ಬಿಡು, ಮಾತಾಡಕ್ಕಿಲ್ಲ. ನೀನು ನಿನ್ನ ಮಗಳು ಇದ್ದೀರಲ್ಲವ, ಅದಕ್ಕೆ ಬಟ್ಟೆ ಬಾಯಿಗೆ ಬಟ್ಟೆ ತುಂಬ ತುರ್ಕೊಂಡು ಕುತ್ಕೋತೀವಿ ಮೂಲೆಯಲ್ಲಿ, ನನ್ನ ಮಗಳು ನಾನು ಎದುರ್ಕೊಂಡು. ಅಲ್ಲ ನಿಮ್ದೊಳೆ ಬಣ್ಣೆ ಆಗೋಯ್ತಲ್ಲ, ಬೀದಿಲಿ ಮಾತಾಡ್ಕೊಂಡು ಹೋಗಂಗಿಲ್ವಾ? ಇದೊಳೆ ತೀಟೆ ಜಗಳ ಆಯ್ತಲ್ಲ, ಜಗಳಕ್ಕೆ ಅವನು ಮಗಳು ಮರ್ರೋ ಅಂತ ಇದ್ದೀರಲ್ಲ ಯಾಕೆ?
ಓ ನಾವೇ ಮರ್ರೋ ಅಂತಾರದು. ಹೋಗು, ನಿನ್ನೆ ತೆಗಿಷ್ಟು ಬೆಂಕಿ ಕ ಮಾನ್ಗೆಟ್ ಮುಂಡೆ ಮನೆ ಹಾಳು ಮುಂಡೆ ಸರಿಯಾಗಿ ಇಳ್ಸ್ ಕಳ್ಸ್ಬಿಡ್ತೀನಿ ನಾನು. ನನ್ನ ಮಗಳು ಸುದ್ದಿಗ ನನ್ನ ಮಗಳು ಹಾದಿಗ ಬಂದ್ರೆ ಯಾಕಣೆ ಅವನು ಮಗಳು ಜಗಳಕ್ಕೆ ಬಂದಿದ್ರಂತಲ್ಲ, ಯಾಕೆ ನಾಚ್ಕಾಯ್ಕು ನಿಮ್ಮ ಜನ್ಮಕ್ಕೆ ನಾಚ್ಕಾಯ್ಕೆ ಬಿಟ್ನೆ ನಿಮ್ಗೆ? ಐ ಮಾನಕ್ಕೆ ಇಷ್ಟು ಬೆಂಕಿ ಕ ನನ್ನ ಮಗಳು ಸುದ್ದಿ ಇನ್ನೊಂದ್ಸತಿ ಬಂದಿದ್ರೆ ಸರಿಯಾದ ಕೆಲಸ ಮಾಡ್ತೀನಿ. ನನ್ನ ಮಗಳು ಸುಮ್ಮನೆ ಹೇಳೆ ಅಂತವ, ಸುಮ್ಮನೆ ಹೇಳೆ ಅವ್ರಿಗೆ ಹೇಳೋರು ಕೇಳೋದಿಲ್ಲ ಅನ್ಕೊಂಡು ಸದ್ರ ನೋಡ್ಕೊಂಡು ನಂಗೆ ಆಡಿರಮ್ಮಿ ನೀವು. ಇಳಿಸ್ಬೇಕಾ ಎಳಿಗ ಮರ್ವದಿಯ ಇಳಿಸ್ತೀನಿ.
ಏನ್ ಮರ್ವದಿ ಇಲ್ಸಿಯೇ? ನಿನ್ ಕೈ ನಾನು ಮರ್ವದಿ ಇಲ್ಸಿಸ್ಕೋಬೇಕಾ? ಪರವಾಗಿಲ್ಲ, ನೀನು ಸುಮಾರಾಗೆ ಮಾತಾಡ್ತಾ ಇದೀಯೆ, ನಾನು ನಿನ್ ಕೈ ಮರ್ವದಿ ಇಲ್ಸಿಸ್ಕೋಬೇಕು ಅಲ್ವಾ? ಪರವಾಗಿಲ್ಲ, ಹೆಂಗೋ ಪರವಾಗಿಲ್ಲ, ಸುಮಾರಾಗಿ ಮಾತಾಡೋದು ಕಲ್ತಿದೀಯೇ.
ಮಾತಾಡ್ದಾನೆ ಮಾತಾಡ್ದಾನೆ ಹಂಗೆ ಬಿಟ್ಬಿಡ್ಬೇಕಾ ನಿನ್ಗೆ? ಮಾತಾಡ್ದಾನೆ ನೀನು ಹಾಡ್ದಂಗೆ ಆಡು ಅನ್ಕೊಂಡು ನಾಚ್ಕಾಯ್ಕಿವ ಮಾನ ಮರ್ವದಿಲ್ಲ ನಿನ್ಗೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಂದರು, ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಆ ಇನ್ನೊಂದ್ಸತಿ ನನ್ನ ಮಗಳ ಸುದ್ದಿ ಬಂದ್ರೆ ಮಾಡ್ತೀನಿ ಸರಿಯಾದ ಕೆಲಸ ನಿಮ್ಗೆ. ಏನೋ ಅವನು ಮಗಳು ಕುತ್ಕೊಂಡು ನಾಟಕ ಆಡ್ತಾ ಇದೀರ ಮೀ ನಾಟಕ. ಓಹೋ ಸರಿಯಾಗಾಯ್ತಂತಲ್ಲ, ಭಗವಂತ ಸರಿಯಾಗಿ ಮಾಡಾನಲ್ಲ. ನನ್ನ ಮಗಳ ಕೆಲಸ ಆಪ ಹಾಕಿಸ್ಕೊಂಡ್ರು ಧೂಪ ಹಾಕಿಸ್ಕೊಂಡ್ರು ನನ್ನ ಮಗಳು ಅಯ್ಯೋ ಅಪ್ಪ ಅನ್ಸಿದ್ರೆ ಭಗವಂತ ಸುಮ್ಮನೆ ಬಿಟ್ಟಾನ, ಅದಕ್ಕೆ ನೀವು ಅನ್ಭವಿಸ್ತಾ ಇರೋದು.
ಅಯ್ಯೋ ಅಯ್ಯೋ ಇವಳು ಮಗಳು ದೇವಲೋಕದಿಂದ ಉದ್ರು ಬಂದವಳಲ್ಲ, ಇವಳು ಮಗಳು ಸಾಪಾದ ತಕ್ಷಣ ನಾವು ಬರಬಾರ್ದು ಬಂದ್ಬಿಡ್ತದೆ. ಬಾಯ ಮುಚ್ಕೊಂಡು ಹೋಣೆ, ಜಾಸ್ತಿ ಮಾತಾಡಬೇಡ ನೀನು, ಮ ಜಾಸ್ತಿ ಮಾತ್ಕಿತಾಬೇಡ.
ಏನೇ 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 ಏನ್ ಮಾತಾಡ್ತಿದ್ದೀನಿ ನೀನು?
ಬೇಡ ನೋಡು, ನಾ ಸುಮ್ಕೆರೆ ಮೇಲೆ.
ಏನು ಏನ್ ಮಾಡಿ ಏನ್ ಮಾಡಿ?
ಅಯ್ಯೋ ಅಯ್ಯೋ ಹೊಡ್ದಾಕ್ಬಿಟ್ಲಲ್ಲಪ್ಪ ಇವಳು ಕೈ ಸೇದುವಾಗ. ಅವ್ವ ಹೆಂಗ್ ಹೊಡಿತಾ ಇದ್ದಾಳವ್ವ ಇವಳು ಬಾಲಿ ಮುಣ್ಣಾಕ. ಅಯ್ಯೋ ಬಡ್ದಾಕ್ಬಿಟ್ಲು ಕಣ, ಬಡ್ದಾಕ್ಬಿಟ್ಲು.
ಹೊಡಿಯೋದಲ್ಲ ನಿನ್ನ ಸಾಯಿಸ್ಬಿಡ್ತೀನಿ ಸಾಯಿಸ್ಬಿಡ್ತೀನಿ ನಿನ್ನ ಯೋಗ್ಯತೆ ಬೆಂಕಿ ಇಕ್ಕ ನಿನ್ನ ಸಾಯಿಸ್ತೀನಿ ಕಣ್ಣೆ ನಿನ್ನ. ನೀನು ಸುಮ್ಮನೆ ಬಿಟ್ರೆ ನನ್ನ ಮಗಳ ಸುದ್ದಿಗೆ ಹೋದ್ರೆ ನಿನ್ನ ಯಾಕೆ ನನ್ನ ಮಗಳ ಸುದ್ದಿಗೆ ಯಾಕೆ ಹೋದಿ ನನ್ನ ಮಗಳ ಸುದ್ದಿಗೆ? ಯಾಕೆ ಹೋದಿ ನನ್ನ ಮಗಳ ಸುದ್ದಿಗೆ? ಯಾಕೆ ಯಾಕೆ ಹೋದಿ ಅಂತ ಯಾಕೆ ಯಾಕೆ ಹೋದಿ ನೀನು? ಯಾಕೆ ಹೋದಿ ನನ್ನ ಮಗಳ ಸುದ್ದಿಗೆ ನೀನು? ಓದಿನೇ ಓದಿನೇ ನನ್ನ ಮಗಳ ಸುದ್ದಿಗೆ ನೀನು? ಯಾಕೆ ಓದಿ ಯಾಕೆ ಓದಿ ನೀನು?
ಅಯ್ಯೋ ಹೊಡ್ದಾಕ್ಬಿಟ್ಲಲ್ವ ಹೊಡ್ದಾಕ್ಬಿಟ್ಲಲ್ವ, ಅವ್ವ ಹೊಡ್ದಾಕ್ಬಿಟ್ಲು ಹೊಡ್ದಾಕ್ಬಿಟ್ಲು ಕಣವ್ವ, ಹೊಡ್ದಾಕ್ಬಿಟ್ಲು. ಅಯ್ಯೋ ದೇವ್ರೇ, ಅಯ್ಯೋ ಬುಡ್
ಬುಡ್ನೆ ತಲೆಯ ತಲೆ ಬುಡ್ನೆ ತಲೆ ಬುಡ್ನೆ ನೀನು ತಲೆ ಬುಡ್ನೆ ನೀನು ಹಿಡ್ಕೊಬಿಡಕ್ಕ. ನನ್ನ ತಲೆ ಯಾಕೆ ನೀರ್ಕೊಂಡು ನನ್ನ ತಲೆ ಯಾಕೆ ನೀರ್ಕೊಂಡು ನೀನು? ಬುಡ್ನೆ ಬುಡ್ನೆ.
ಅಯ್ಯೋ ಇದ್ಯಾಕವ ಇದಕ್ಕೆ ಹಿಂಗೆ ಹೊಡ್ದಾಡ್ತಿದ್ರಿ? ಯಾಕಮ್ಮಿ ಯಾಕೆ ಹಿಂಗೆ ಗಿರ್ತಾ ಕೂತಿದ್ದೀನಿ ನೀನು? ನಿನ್ಗೆ ಏನು ಕೇರ್ ಬಂದಿರೋದು ಇದಕ್ಕೆ ಗಾಡಿಯೇ?
ಅಯ್ಯೋ ಹೊಡ್ದಾಕ್ಬಿಟ್ಲು ಕಣ್ಮಾರೆ ಅವಳು ಕೈ ಸೇದಾಗ.
ಮರೆ ನನ್ಗೆ ಹೊಡೆದಾಕ್ಬಿಟ್ಲು ಕಣ್ ಮರೆ, ನನ್ನ ಸಾಯಿಸಾಕ್ಬಿಟ್ಟಳಿ ನನ್ನ ಚೂರು ನೀರು ಬರ್ದವ್ರೆ.
ನಿನ್ಗೇನು ಮಾಡಕ್ಕೆ ಮೇಲ್ವ ನಿನ್ಗೆ ಓಪನ್ ಮಾಡಿ ನಿನಗೆ ಪಟ್ಟಿ ನಡಿ ಊರಿಗೆ, ಊರಿಗೆ ನೋಡಿ ಕರ್ಕೊಂಬ ಮಗಳನ್ನ ಅಂದಲ್ಲ, ಕರ್ಕೊಂಬರ್ತೀನಿ. ಇಲ್ಲೇನು ಮಾಡ್ತಾ ಇದೀನಿ ನೀನು?
ಅಯ್ಯೋ ನೀನ್ ತಿಥಿ ಮಾಡ, ನನಗೆ ಬೈತೀಯಲ್ಲೋ, ಅವಳು ಬೈಯೋ ಅವಳಿಗೆ ಹೊಡಿಯೋ, ನನ್ನ ಎತ್ತಿಗೆ ಯಾಕೆ ಹೊಡೆದೆ ಅಂದ್ಬಿಟ್ಟು.
ಬಿಟ್ರೆ ಹೆಂಗ್ ಬಿಡ್ತೀನಿ ಗೊತ್ತಿಲ್ಲ, ಯಾಕೆ ಸುಮ್ ಸುಮ್ಮನೆ ಹೊಡ್ಯಕ್ಕೆ ಹೋಗಾನೆ? ಹೋಗ್ ಮನೆಗೆ ಹೋಯ್ತಾರೀಗ.
ಬೊಯ್ಯಿ ನೀನು, ಬೊಯ್ಯಿ ಅವಳಿಗೆ.
ನಡಿಯಮ್ಮಿ, ನೀನು ನಿಮ್ಮ ಅವ್ವನ ಒದ್ದಾದ್ರೆ ಹೆಂಗ್ ಹೋಯ್ತೀನಿ ಗೊತ್ತಿಲ್ಲ. ಯಾಕವ ಯಾಕೆ ಕಳ್ಕೊಟ್ಟು ಹೋಗಿದ್ದಿ?
ಅಲ್ಲ ಕಣಣ್ಣ, ನನ್ನ ಮಗಳು ನೆಮ್ಮದಿಯಾಗಿರ್ಬೇಡ್ದ? ಹೇಳಿ ನೀವೇ. ಕೈಲಿ ಬೈಲಿ ಅಂತ ಅವನು ಮಗಳು ಇಬ್ರು ಜಗಳಕ್ಕೆ ಬಂದಿದಾರಂತೆ. ಆ ಜಗಳಕ್ಕೆ ಬಂದಾರೆ ಅನ್ಬಿಟ್ಟು ನನ್ನ ಮಗಳು ಎದ್ರಕೊಂಡು ಉಸಾರ್ ತಪ್ಪು ಮನ್ಗಳಲ್ಲ. ನನ್ನ ಮಗಳನ್ನ ಏನ್ ಮಾಡ್ಬೇಕು ಅನ್ಕೊಂಡಿದಾರೆ ಇವ್ರು? ಕಡೆ ಹೊಟ್ಟೆ ಉರ್ಸಾರು. ನನ್ನ ಮಗಳು ಯಾರು ಸುದ್ದಿಗಾರು ಹೋದಳೆ, ರಾಧಿಗಾರು ಹೋದಳೆ, ಇಷ್ಟೆಲ್ಲ ಆದ್ರೂ ಯಾರು ಸುಮ್ಮನೆ ಆಯ್ತಿದ್ರು? ನನ್ನ ಮಗಳು ಸುಮ್ಮನಾಗವಳೆ. ಅಯ್ಯೋ ಏನ ಮನೆ ಬರಿದ್ದಂಗೆ ಆಯ್ತು ಅನ್ಕೊಂಡು ಯಾಕೂ ಯತ್ನೆ ಮಾಡ್ದೆ. ನನ್ನ ಮಗಳು ಹೆಂಗೋ ಬಾಟ ಮಾಡ್ಕೊ ಹೋಯ್ತಾವಳಲ್ಲ, ಯಾಕೆ ಹಿಂಗ್ ನೆಮ್ಮದಿ ಕೊಡ್ದಂಗೆ ಹಿಂಗ್ ಹೊಟ್ಟೆ ಉರ್ಸಾರ ಇವ್ರು? ಯಾಕಣ?
ಹೊಟ್ಟೆಗೆ ಮಾನ ಮರ್ವದಿದ್ದದವ, ನಾನು ಉಗಿಬಾರ್ದಷ್ಟೆಲ್ಲ ಉಗಿತೀನಿ. ಏನು ಮಾಡಿಯೇ? ಅಯ್ಯೋ ಸುಮ್ಮದಿನ ತಕ್ಕ ತಲೆ ಕೆಟ್ಟೋಯ್ತದೆ. ಯಾಕೆ ಸೋಬಾಗಿನ ಹುಷಾರಿಲ್ವಾ?
ಇಲ್ಲ ಕಣಣ್ಣ, ಯಾಕೋ ಹುಷಾರಿಲ್ಲ, ಜ್ವರ ವಾಂತಿ ಸುಸ್ತು ಸಂಕಟ ಅಂತಳೆ ಯಾಕೋ ಕಣೆ. ನಿನ್ನೆ ದಿವ್ಸ ಜಗಳಕ್ಕೆ ಬಂದಿದಾರಂತೆ ಅವನು ಮಗಳುವೆ, ಎದ್ರಕೊಂಡ್ ಗಾಬರಿ ಆಗ್ಬಿಟ್ಟದ ನನ್ನ ಮಗ. ಏನ್ ಮಾಡಿ ಅಣ್ಣ ಹಿಂಗ್ ಹೊಟ್ಟೆ ಉರ್ಸ್ತಾರಲ್ಲಣ್ಣ? ಸರಿ ಅಣ್ಣ, ಇವ್ರು ಬುದ್ಧಿ ಕಲ್ತಿರೋದು. ಆ, ಏನು ಮನೆ ಮುಂದ್ಗಡೆ ಕೈಲಿ ಬಾಯ್ಲಿ ಅನ್ಕೊಂಡ್ ಬೈಕೊಂತಿರ್ತಾಳಲ್ಲ, ಯಾಕಣಂಗ್ ಬೋದಳು? ಏನ್ ಅವ್ರು ರೂಢ ತಿಂದಿದ್ದಾವ ಹಿಂದು ಮುಂದೆ ನಾವು? ನನ್ನ ಮಗಳು ಕಷ್ಟ, ನನ್ನ ಮಗಳಿಗೆ ಇವ್ರಿಗೆಲ್ಲ ಏನ್ ಸುಮಾನ?
ಕೇಡ್ ಬಂದ್ರೆ ಬಡ್ಡೆ ತವಕ್ಕೆ ಕೇಡ್ ರೋಗ ಬಂದಿರತ್ತಂಗೆ ಆಡ್ತವೆ. ಆ ಬಡ್ಡೆ ಹತ್ರ ಸುದ್ದಿಗೆ ಹೋಗ್ಬೇಡಿ. ಹೋಗವ ನಡಿ, ನೋಡ್ತೀನಿ ಸೋಬಾಗಿನ ಹೆಂಗಿದಳು ಅಂತ. ಹ್ಮ್, ಅಲ್ಲ ಪಾಪ ಯಾಕೆ ಹುಷಾರು ತಪ್ಪುಟ್ಟು ಪಾಪ, ಚೆನ್ನಾಗಿತ್ತಲ್ಲ. ಅಯ್ಯೋ
ನನ್ನ ಮಗಳಿಗೆ ನೆಮ್ಮದಿಲ್ಲ ಕನ್ನಡ, ನೆಮ್ಮದಿಲ್ಲ ನನ್ನ ಮಗಳಿಗೆ. ಅದೇನ್ ಕರ್ಮ ಮಾಡಿ ನನ್ನ ಹೊಟ್ಟೆಲ್ ಹುಡ್ತೋ, ನೆಮ್ಮದಿಲ್ಲ ಅದಕ್ಕೆ. ನನ್ನ ಮಗಳು ಕಷ್ಟಪಟ್ಟದ್ ನೋಡಕ್ಕಾಯ್ತಿಲ್ಲ ನನಗೆ ಕನ್ನಡ. ಇವ್ರಿಗೆಲ್ಲ ಯಾಕಣ ನನ್ನ ಮಗಳು ಮೆಜ್ಜಿದ್ದು? ಯಾಕೆ ನನ್ನ ಮಗಳು ಏನ್ ಮಾಡಿದಳು ಇವ್ರಿಗೆಲ್ಲವ? ಏನ್ ಕೊಡ್ಬಾರ್ದು ಶಿಕ್ಷೆ ಕೊಟ್ಟಿದ್ದಾಳೆ ನನ್ನ ಮಗಳು? ಯಾಕೆ ಹಿಂಗ ಆಡೋರು?
ಆಡ್ಲಿ ಬೋವ, ಬಾ ಬೊಗಳ್ಳಿ, ನಾಯಿ ಬೊಗಳ್ರು ದೇವ್ರ ಹಾಕಿಲ್ಲ. ನಡಿ ನೋಡೋದ ಮೊದಲು ಸೌಭಾಗ್ಯನ, ಯಾಕೋ ಮುನ್ಸು ಸಮಾಧಾನನೇ ಆಯ್ತಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.